ಶಿಡ್ಲಘಟ್ಟದ ಸಿಟಿಜನ್ ಶಾಲೆಯ ದಶಮಾನೋತ್ಸವಕ್ಕೆ ಸಾಂಸ್ಕೃತಿಕ ವೈಭವ. ಶಿಡ್ಲಘಟ್ಟ ನಗರದ ಸಿಟಿಜನ್ ಶಾಲೆಯ ಹತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಹಂಡಿಗನಾಳದ ಶ್ರೀ ಬಾಲಾಜಿ ಕಲ್ಯಾಣ ಮಂಟಪದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಶಾಲೆಯ ದಶಮಾನೋತ್ಸವದ ಅಂಗವಾಗಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮವು ಶೈಕ್ಷಣಿಕ ಸಾಧನೆಗಳ ಸ್ಮರಣೆಯ ಜೊತೆಗೆ ಸಾಂಸ್ಕೃತಿಕ ಸಂಭ್ರಮಕ್ಕೆ ಸಾಕ್ಷಿಯಾಯಿತು. ಕಾರ್ಯಕ್ರಮದ ಆರಂಭದಲ್ಲಿ ದೀಪ ಬೆಳಗುವ ಮೂಲಕ ದಶಮಾನೋತ್ಸವಕ್ಕೆ ಅಧಿಕೃತ ಚಾಲನೆ ನೀಡಲಾಯಿತು. ನಂತರ ವಿದ್ಯಾರ್ಥಿಗಳು ನೃತ್ಯ, ಭರತನಾಟ್ಯ ಹಾಗೂ ಸಾಮಾಜಿಕ ಸಂದೇಶ ಸಾರುವ ನಾಟಕಗಳ ಮೂಲಕ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿ ಪ್ರೇಕ್ಷಕರಿಂದ ಭಾರಿ ಮೆಚ್ಚುಗೆ ಪಡೆದರು. ಮಕ್ಕಳ ಕಲಾತ್ಮಕ ಪ್ರದರ್ಶನಗಳು ಪೋಷಕರನ್ನ ಮಂತ್ರಮುಗ್ಧಗೊಳಿಸಿದ್ವು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಲೆಯ ಅಧ್ಯಕ್ಷರಾದ ರಾಮಚಂದ್ರ ರೆಡ್ಡಿಯವರು, ಕಳೆದ ಹತ್ತು ವರ್ಷಗಳಲ್ಲಿ ಸಿಟಿಜನ್ ಶಾಲೆ ಶಿಡ್ಲಘಟ್ಟದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ತನ್ನದೇ ಆದ ಗುರುತನ್ನು ಮೂಡಿಸಿಕೊಂಡಿದೆ ಅಂತ ಶ್ಲಾಘಿಸಿದರು. ಪಠ್ಯಕ್ರಮದ ಜೊತೆಗೆ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳು ಹಾಗೂ ನೈತಿಕ ಮೌಲ್ಯಗಳಿಗೆ ಶಾಲೆ ನೀಡುತ್ತಿರುವ ಮಹತ್ವವೇ ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಕಾರಣವಾಗಿದೆ ಎಂದರು. ದಶಕದ ಯಶಸ್ವಿ ಪಯಣವನ್ನು ಸಂಭ್ರಮದಿಂದ ಆಚರಿಸಿದ ಈ ದಶಮಾನೋತ್ಸವ ಕಾರ್ಯಕ್ರಮವು ಎಲ್ಲರ ಮನಸ್ಸಿನಲ್ಲಿ ಸ್ಮರಣೀಯವಾಗಿ ಉಳಿತು. ಶಾಲೆಯ ಆಡಳಿತ ಮಂಡಳಿ ಸದಸ್ಯರು, ಮುಖ್ಯೋಪಾಧ್ಯಾಯರು, ಶಿಕ್ಷಕ ವೃಂದ, ಪೋಷಕರು ಹಾಗೂ ಆಹ್ವಾನಿತ ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಂಗಳಮ್ಮ ರಾಮಚಂದ್ರ ರೆಡ್ಡಿ, ಡಾಕ್ಟರ್ ಡಿಟಿ ಸತ್ಯನಾರಾಯಣರಾವ್, ಸಂಸ್ಥೆಯ ಸದಸ್ಯರು ಶ್ರೀರಂಗರೆಡ್ಡಿ, ಅನಿಲ್ ಶೌರಿ, ಭವ್ಯ, ಅನಿಲ್ ಶೌರಿ, ಅಜಯ್ ಶೇಖರ್, ಶ್ವೇತಾ, ಲಕ್ಷ್ಮಿ, ಲಕ್ಷ್ಮೀ ದಿವ್ಯಾ, ಮದನ ಗೋಪಾಲ್, ಅಕ್ಷರ ಪಿಯು ಕಾಲೇಜಿನ ಪ್ರಾಂಶುಪಾಲ ಪ್ರಕಾಶ್, ಸಿಟಿಜನ್ ಶಾಲೆಯ ಪ್ರಾಂಶುಪಾಲರಾದ ಶಿವಣ್ಣ, ಕ್ರೆಸೆಂಟ್ ಶಾಲೆಯ ಅಧ್ಯಕ್ಷರಾದ ತಮೀಂ ಪಾಷಾ, ಡಾಲ್ಫಿನ್ ಶಾಲೆಯ ಅಶೋಕ್, ಮುಖ್ಯೋಪಾಧ್ಯಾಯ ಎಂ ಸತೀಶ್ ಸೇರಿದಂತೆ ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
My name is Lala. La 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 la.
My name is Chikki Chikki Chikki.
ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಕನ್ನಡ ನಾಡೇ.
ರೂಪಂ ದೈವವರೀಠಂ ವರಾಹರೂಪಂ ದೈವವರೀಠಂ ವರಸ್ಮಿತವದನಂ.
उग्रं वीरं महाविष्णुं ज्वलन्तं सर्वतोमुखं नृसिंहं भीषणं भद्रं मृत्युमृत्युं नमाम्यहम्।
Next program, second grade, second B section. After that
ನಿನ್ನ ಕೈಯಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ.
ಇದ್ದಾರೆ. ಹಾಗೆ ಮಹಿಷಾಸುರನೆಂಬ ರಾಕ್ಷಸನನ್ನು ಸಂಹರಿಸಿದ.
ಜೈ ವಿಜ್ಞಾನ್. ಈ ಮೂರು ಅಂಗಗಳು ಪ್ಲಸ್ ಆಡಳಿತಗಾರರು ಅನೇಕರು ಕಳೆದ ವರ್ಷದಿಂದ ಈ ವರ್ಷದವರೆಗೂ ಅನೇಕವರು ದೈವಾಧೀನರಾಗಿದ್ದಾರೆ, ತಮ್ಮ ಈ ನಮ್ಮನ್ನು ಅಗಲಿದ್ದಾರೆ. ಅವರೆಲ್ಲರನ್ನು ಸ್ಮರಿಸಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ಒಂದು ನಿಮಿಷ. ಕಾಯಕವೇ ಕೆಲಸ, ಬಸವಣ್ಣವರು ವಚನವನ್ನು ಹೇಳ್ತಾ ಕಾಯಕವೇ ನಮ್ಮ ಕೆಲಸವೇ ಕರ್ತವ್ಯ ದೇವರು ಆಚರಣೆಯಲ್ಲಿರಬೇಕು, ಬರೀ ಮಾತಲ್ಲ. ಇದಾದ್ಮೇಲೆ ಡಾಕ್ಟರ್ ಹೇಳ್ತಿದ್ರು ಐದು ಗ್ಯಾರಂಟಿಗಳು ಅಂತ, ಪಂಚಸೂತ್ರಗಳು ಅಂತ ಹೇಳ್ಬಿಡ್ತೀನಿ. ನಮ್ಮಲ್ಲಿ ನಾವು ವಾಚ್ ಕಟ್ಕೊಳ್ತೇವೆ, ಡಬ್ಲ್ಯೂ ಎ ಟಿ ಸಿ ಎಚ್ ವಾಚ್ಗೆ ಸ್ಪೆಲ್ಲಿಂಗ್ ಪ್ರತಿಯೊಂದು ಅಕ್ಷರಕ್ಕೂ ಅದರದೇ ಆದಂತಹ ಪ್ರಾಧಾನ್ಯತೆ ಮತ್ತು ಪ್ರಾಮುಖ್ಯತೆ ಇದೆ. ಡಬ್ಲ್ಯೂ ವಾಚ್ your words, ಮಾತನಾಡುವಾಗ ಎಚ್ಚರ ಇರಲಿ. Watch your actions, watch your attitude, ನಿಮ್ಮ ವರ್ತನೆ ಬಗ್ಗೆ ನಿಗಾ ಇರಲಿ. T, what your thinking, watch your thinking, watch your thoughts, ನಿಮ್ಮ ಚಿಂತನೆಗಳ ಬಗ್ಗೆ ನಿಗಾ ಇರಲಿ. A T C C, watch your character, ನಿಮ್ಮ ಶೀಲ, ಗುಣ, ನಡತೆಯನ್ನು ನೀವು ನಿಗಾ ವಹಿಸಬೇಕು, ಅದನ್ನು ಉಳಿಸ್ಕೋಬೇಕು. ಹೆಚ್, ಹೆಲ್ತ್, ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಈ ಐದು ಸೂತ್ರಗಳನ್ನು ಪ್ರತಿಯೊಬ್ಬರು ಮೈಗೂಡಿಸ್ಕೊಂಡಲ್ಲಿ ದೇಶಕ್ಕೆ ನಿಮ್ಮ ಕೊಡುಗೆ ಅಪಾರವಾಗಿ ಬಂದಿದೆ ಅಂತ ಗಮ ಪರಿಗಣಿಸಬಹುದಾಗಿದೆ. ಆದ್ದರಿಂದ ದಯವಿಟ್ಟು ಹೆಚ್ಚು ಹೊತ್ತು ಮಾತಾಡೋಕ್ಕೆ ಅನಿಸಲ್ಲ. ಎಲ್ಲರಿಗೂ ಧನ್ಯವಾದ ಹೇಳ್ತಾ ಒಂದ್ಸಾರಿ ಬೋಲೋ ಭಾರತ್ ಮಾತಾ ಕಿ.
ಅದಕ್ಕೆ ನೀವೇ ಮುಂದಿನ ನಮ್ಮ ವಾರಸುದಾರರು. ಮುಂದೆ ನಾವು ಇರ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಎರಡು ಸಾವಿರದ ನಲವತ್ತೇಳು ವರ್ಷಕ್ಕೆ ಭಾರತ ನಮ್ಮ ಪ್ರಗತಿಯತ್ತ ಪ್ರಪಂಚದಲ್ಲಿ ಉನ್ನತ ಸ್ಥಾನಕ್ಕೆ ಅಪಾರವಾದ್ದು. ಆದ್ದರಿಂದ ಬೇರೆ ಕಲೆಗಳನ್ನು ಕಲ್ತ್ಕೊಳ್ಳಿ, ಒಂದು ಸಂಗೀತ, ಸಾಹಿತ್ಯ ಅಥವಾ ಬೇರೆ ಅಗ್ರಿಕಲ್ಚರು ಒಂದು ಕಲೆನೇ. ನಮ್ಮ ಹಳೆ ಗುರು ಗುರುಕುಲಗಳಲ್ಲಿ ಅರವತ್ನಾಲ್ಕು ವಿದ್ಯೆಗಳನ್ನು ಕಲಿಸೋರು. ಆ ವಿದ್ಯೆಗಳಲ್ಲಿ ಇದೆಲ್ಲ ಒಂದು ಅಗ್ರಿಕಲ್ಚರು, ಬೇರೆ ಎಲ್ಲ ಥರದ ಕಲೆಗಳನ್ನು ಕಲಿಸೋರು. ಅದನ್ನೆಲ್ಲ ನೀವು ಕಲ್ತ್ಕೊಂಡ್ರೆ ಮುಂದೆ ನಿಮ್ಮ ಜೀವನದಲ್ಲಿ ಅದು ಬಹಳ ನಿಮಗೆ ಅನುಕೂಲ ಮಾಡಿಕೊಡ್ತದೆ. ಕಡೆಯದಾಗಿ ನಾನು ಐದು ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿರ್ತಕ್ಕಂಥದ್ದನ್ನು ನಾನು ಹೇಳ್ತೀನಿ. ನೀವು ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಭಗವಂತನಲ್ಲಿ ಭಕ್ತಿಯಿಂದ ಅವನನ್ನು ಪ್ರಾರ್ಥನೆ ಮಾಡಿ ನಿಮ್ಮ ಕೆಲಸವನ್ನು ಅದಕ್ಕೆ ಅರ್ಪಿಸಿ. ಎರಡನೇದು, ನಿಮ್ಮ ತಂದೆ ತಾಯಿ ಗುರು ಹಿರಿಯರನ್ನು ಗೌರವದಿಂದ ಭಕ್ತಿಯಿಂದ ಅವರನ್ನು ಪೂಜಿಸಿ. ಮೂರನೇದು, ನಿಮ್ಮ ಹಿರಿಯರನ್ನು ಅಕ್ಕಪಕ್ಕದವರನ್ನು ಭಕ್ತಿಯಿಂದ ಪ್ರೀತಿಯಿಂದ ನಡ್ಕೊಳ್ಳಿ.
ಸುಮಾರು ಎಂಬತ್ತೈದು ಎಂಬತ್ತಾರನೇ ವರ್ಷಗಳಲ್ಲಿ ಅದು ಆರಂಭವಾಗಿ ಗ್ರಾಮೀಣ ಮಟ್ಟದಲ್ಲಿ ಹಲವಾರು ಮಕ್ಕಳು ತೇರ್ಗಡೆ ಹೊಂದಿ ಉನ್ನತವಾದ ಹುದ್ದೆಗಳು ದೇಶ ವಿದೇಶಗಳಲ್ಲಿ ಓದ್ತಾ ಇರೋದು ಕೂಡ ನಿಮ್ಮ ಗಮನಕ್ಕೆ ತರಬೇಕಾದಂಥ ಒಂದು ಪರಿಸ್ಥಿತಿ. ಎರಡನೇದು, ಕೇವಲ ಗ್ರಾಮೀಣಕ್ಕೆ ಬೇಡ, ನಗರದಲ್ಲೂ ಕೂಡ ತನ್ನ ಒಂದು ಸುಗಂಧವನ್ನು ಹರಡಬೇಕು ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಶಿಡ್ಲಘಟ್ಟದ ನಗರದಲ್ಲಿ ಸಿಟಿಜನ್ ಎಂಬತಕ್ಕಂಥ ಶಾಲೆ ಮುಖಾಂತರವಾಗಿ ಈ ಒಂದು ಶಾಲೆಯನ್ನು ಆರಂಭಿಸಿದರು. ಈ ಮೂಲಕ ಸುಮಾರು ಎರಡು ಶಾಲೆಗಳಲ್ಲಿ ಸಾವಿರಾರು ಮಕ್ಕಳು ಅಭ್ಯಾಸ ಮಾಡ್ತಾ ಇದ್ದಾರೆ. ಸುಮಾರು ಒಂದು ಅರವತ್ತರಿಂದ ಅರವತ್ತೈದು ಕುಟುಂಬಗಳಿಗೆ ಆಶ್ರಯದಾತರಾಗಿದ್ದಾರೆ. ಹಾಗೂ ಮುನ್ನಡೆಗೆ ಕರ್ನಾಟಕ ಸರ್ಕಾರದಲ್ಲಿ ಸಹಕಾರ ಇಲಾಖೆಯಲ್ಲಿ ಲೆಕ್ಕ ಪರಿಶೋಧನೆ ಒಂದು ವಿಭಾಗವಿದೆ. ಅದರಲ್ಲಿ ಉಪನಿರ್ದೇಶಕರಾಗಿ ಕಾರ್ಯವನ್ನು ನಿರ್ವಹಿಸಿ ಕೊನೆಯಲ್ಲಿ ಅವರು ವಿಧಾನಸೌಧದಲ್ಲಿ ಕಾರ್ಯನಿರ್ವಹಿಸಿ ನಂತರ ನಿವೃತ್ತಿ ಆಗಿರ್ತಕ್ಕಂಥವ್ರು. ಅಪಾರವಾದ ಅನುಭವವನ್ನು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹೊಂದಿರತಕ್ಕಂಥವ್ರು. ಇವರು ಇವತ್ತು ನಮ್ಮ ಈ ಸಂಸ್ಥೆಯ ಅಧ್ಯಕ್ಷತೆಯನ್ನು ಚುಕ್ಕಾಣಿಯನ್ನು ಹಿಡಿದು ಮುನ್ನಡೆಸೋಕ್ಕೋಸ್ಕರ ಬಹಳಷ್ಟು ಕಾರ್ಯಗಳನ್ನು ಹಾಕಿಕೊಂಡಿದ್ದಾರೆ. ಈ.